ಆತ್ಮೀಯ ಕೇಳುಗರೆ, ಇದೇ ಗುರುವಾರ ಇಪ್ಪತ್ತೆರಡನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ನಮ್ಮ ನಿಲಯದಿಂದ ಪ್ರಸಾರವಾಗ್ತಾ ಇದೆ ಮೈಸೂರಿನ ಶ್ರೀ ರಾಜೇಶ್ವರಿ ವಸ್ತ್ರಾಲಂಕಾರ ರಂಗತಂಡದ ಕಲಾವಿದರು ಪ್ರಸ್ತುತಪಡಿಸುವ ಪೌರಾಣಿಕ ನಾಟಕ ಶಿವಜಲಂಧರ.
ನಾರಾಯಣ ನಾರಾಯಣ. ಶಿವ ಪಾಲನೇತ್ರಾಗ್ನಿಯಿಂದ ಜನಿಸಿ ಬಾಲ್ಯವನ್ನ ಕಳೆದು ಶುಕ್ರಾಚಾರ್ಯರಿಂದ ಸಕಲ ವಿದ್ಯೆಗಳನ್ನು ಕಲಿತು ತನ್ನ ಶೈಶವ ಧ್ವನಿ ಮಾತ್ರದಿಂದಲೇ ಲೋಕತ್ರಯವನ್ನು ತಲ್ಲಣಗೊಳಿಸುವ ಜಲಂಧರನು ಭೂಮಂಡಲದ ಸಕಲ ರಾಜರುಗಳನ್ನು ಜಯಿಸಿ ಜಾಲಂಧರ ನಗರದಲ್ಲಿ ರಾಜ್ಯಭಾರ ಮಾಡುತ್ತಿರುವನು.
ಕೇಳಿ ಇದೇ ಗುರುವಾರ ರಾತ್ರಿ ಹತ್ತು ಗಂಟೆಗೆ ಮೈಸೂರಿನ ಶ್ರೀ ರಾಜೇಶ್ವರಿ ವಸ್ತ್ರಾಲಂಕಾರ ರಂಗತಂಡದ ಕಲಾವಿದರು ಪ್ರಸ್ತುತಪಡಿಸುವ ಪೌರಾಣಿಕ ನಾಟಕ ಶಿವಜಲಂಧರ.